ಪ್ರಕರಣದ ಬಗ್ಗೆ ಏನು ಹೇಳ್ತೀರಿ? Revanna Arrest ಆಗಿದೆ.
ಯಾರು ತಪ್ಪು ಮಾಡಿದಾರೋ ಅವರಿಗೆ ಶಿಕ್ಷೆ ಆಗಬೇಕು. ಯಾರೇ ಮಹಿಳೆಯರ ಮೇಲೆ ದೌರ್ಜನ್ಯ ಮಾಡಲಿ, ಅತ್ಯಾಚಾರ ಮಾಡಲಿ, ಕಾನೂನಿನಂತೆ ಅವರಿಗೆ ಉಗ್ರವಾದಂಥ ಶಿಕ್ಷೆ ಆಗಬೇಕು ಅನ್ನುವಂಥದ್ದನ್ನು ಭಾರತೀಯ ಜನತಾ ಪಾರ್ಟಿ ಬಯಸ್ತಾ ಇದೆ. ನಾವು ಕಾನೂನಿನ ಜೊತೆಗಿದ್ದೀವಿ. ಕಾನೂನಿನ ರೀತಿಯಲ್ಲಿ, ನೆಲದ ಕಾನೂನಿನ ರೀತಿಯಲ್ಲಿ ಅವರಿಗೆ ಯಾವ ಶಿಕ್ಷೆಯನ್ನು ಕೊಡೋಕ್ಕೆ ಸಾಧ್ಯನೋ ಆ ಶಿಕ್ಷೆಯನ್ನು ಕೊಡಬೇಕು. ಮತ್ತು ಸರ್ಕಾರ ಇದರಲ್ಲಿ ಯಾವುದೇ ರೀತಿಯ ಮೀನಾಮೇಷವನ್ನು ಎಣಿಸಬಾರ್ದು, ಒಳ ರಾಜಕಾರಣ ಮಾಡಬಾರ್ದು. ಇದು ನಮ್ಮ ಅಪೇಕ್ಷೆ ಇರುವಂಥದ್ದು. ಅದಕ್ಕಾಗಿ ಉಪ್ಪು ತಿಂದವರು ನೀರು ಕುಡಿತಾರೆ, ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗುತ್ತೆ.
ಮೇಡಮ್, ಇನ್ನೊಂದು ಈಗ ನೇಹ ಹತ್ಯೆ ಕೇಸ್ನಾಗ ಬಿ
ಈಗಾಗಲೇ ಎಸ್ I T ಅವರು Arrest ಮಾಡಿದ್ದಾರೆ ಮೇಡಮ್ Revanna ಅವ್ರನ್ನ.
Revanna ಅವರನ್ನು Arrest ಮಾಡಿದ್ದಾರೆ, ತನಿಖೆ ಆಗಬೇಕು, ತನಿಖೆಯ ಆಧಾರದಲ್ಲಿ ಶಿಕ್ಷೆ ಆಗಬೇಕು. ಎಸ್ ಐ ಟಿ ಆಗಿದೆ, Arrest ಆಗಿದ್ದಾರೆ, ಕೋರ್ಟ್ ಇದೆ, ನೆಲದ ಕಾನೂನಿದೆ, ಕಾನೂನಿನಂತೆ ಶಿಕ್ಷೆ ಆಗಲಿ.
ಈಗ ನೇ
ಪದೇ ಪದೇ ಕಾಂಗ್ರೆಸ್ನವ್ರು ಹೇಳ್ತಾ ಇರುವಂಥದ್ದು ಬಿ ಜೆ ಪಿ ಅವರೇ ಪ್ರಜ್ವಲ್ ಅವ್ರನ್ನ ಹೊರಗಡೆ ಕಳಿಸ್ಬಿಟ್ರು, ವಿದೇಶಕ್ಕೆ ಕಳಿಸ್ಕೊಟ್ರು, ಸಂತ್ರಸ್ತರ ಕುಟುಂಬಕ್ಕೆ ಹೋಗಿ ಭೇಟಿ ಆಗ್ಲಿಕ್ಕೆ ಏನು ಇವರಿಗೆ ಯಾಕೆ ಭೇಟಿ ಆಗ್ತಾ ಇಲ್ಲ?
ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತಿದೆ? ನಿದ್ದೆ ಮಾಡ್ತಿದೀಯಾ
ವಿನಾಯಕ್ ಕೇಟರಿಂಗ್ ಬಿಸ್ನೆಸ್ನಲ್ಲಿ ಇಪ್ಪತ್ತು ಪರ್ಸೆಂಟ್ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಅಥವಾ ಒಳ ಒಪ್ಪಂದ ಮಾಡ್ಕೊಂಡಿದೀಯಾ? ಒಳ ರಾಜಕಾರಣ ಮಾಡ್ತಾ ಇದೀಯಾ? ಇದರಲ್ಲಿ ಕೂಡ ರಾಜಕಾರಣ ಮಾಡಿ ಚುನಾವಣೆಯಲ್ಲಿ ಬೇಳೆ ಬೇಯಿಸ್ಕೊಬೇಕು ಅಂತಿದೆಯಾ? ಕಾಂಗ್ರೆಸ್ ಅವರಿಗೆ ಈ ಪ್ರಶ್ನೆಯನ್ನು ನಾವು ಕೇಳಬೇಕು. ನೀವು ಪ್ರಜ್ವಲ್ ಅವರನ್ನು ಹೊರಗೆ ಹೋಗೋಕ್ಕೆ ಹಾಕ್ಬಿಟ್ರಿ. ಅವರಿಗೆ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಇದೆ, ಯಾಕೆಂದರೆ ಅವರು ಈಗಲೂ ಎಂ ಪಿ ಇದ್ದಾರೆ. ಅವರು ಎಂ ಪಿ ಗೆದ್ದಿರೋದು ಕೂಡ ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ಒಟ್ಟು ಆಗಿರುವಂಥ ಸಂದರ್ಭದಲ್ಲಿ. ಅದಕ್ಕಾಗಿ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಇದ್ದಂಥವರಿಗೆ ಹಲವಾರು ದೇಶದಲ್ಲಿ ವೀಸಾ ಇಲ್ಲದೇ, ಕೇಂದ್ರ ಸರ್ಕಾರಕ್ಕೆ ಗಮನಕ್ಕೆ ಬಾರದೇ ಅವರು ಏರ್ಪೋರ್ಟಿಗೆ ಹೋಗ್ಬೋದು, ಅಲ್ಲಿಂದ ಅವ್ರು ಬೇರೆ ದೇಶಕ್ಕೆ ಹೋಗ್ಬೋದು. ಇದು ಎಲ್ಲರಿಗೂ, ಎಲ್ಲ ಎಂ ಪಿಗಳಿಗೆ ಸಿಕ್ಕಿರುವಂಥ ಹಕ್ಕು. ಅದಕ್ಕಾಗಿ ನೀವು ಹೋಗೋಕ್ಕೆ ಆಗ್ಬಿಟ್ರಿ. ನಿಮ್ಮ ಹತ್ರ ಪೆನ್ ಡ್ರೈವ್ ಇದೆ ಅಥವಾ ನಿಮಗೆ ಮಾಹಿತಿ ಇದೆ ಅಂತಂದರೆ ನಿಮ್ಮದ ಗುಪ್ತಚರ ಇಲಾಖೆ ಏನು ಮಾಡ್ತಾಯಿತ್ತು? ಏರ್ಪೋರ್ಟಲ್ಲಿ ಯಾಕೆ ಇದನ್ನು ಗಮನಿಸಲಿಲ್ಲ? ಏರ್ಪೋರ್ಟಿಂದ ಯಾಕೆ ಹೊರಹೋಗಕ್ಕೆ ಬಿಟ್ರಿ? ಅಂದರೆ ಕಾಂಗ್ರೆಸ್ಸು ಮತ್ತು Revanna ಅವ್ರದ್ದು ಅಥವಾ ಪ್ರಜ್ವಲ್ ಅವ್ರದ್ದು ಒಳ ಒಪ್ಪಂದ ಆಗಿದೆಯಾ? ಇದು ಇವತ್ತು ರಾಜ್ಯದ ಜನಕ್ಕೆ ಕಾಡ್ತಾ ಇರುವಂಥ ಪ್ರಶ್ನೆ.
ಪ್ರಕರಣದ ಬಗ್ಗೆ ಏನು ಹೇಳ್ತೀರಿ? Revanna Arrest ಆಗಿದೆ.
ಯಾರು ತಪ್ಪು ಮಾಡಿದಾರೋ ಅವರಿಗೆ ಶಿಕ್ಷೆ ಆಗಬೇಕು. ಯಾರೇ ಮಹಿಳೆಯರ ಮೇಲೆ ದೌರ್ಜನ್ಯ ಮಾಡಲಿ, ಅತ್ಯಾಚಾರ ಮಾಡಲಿ, ಕಾನೂನಿನಂತೆ ಅವರಿಗೆ ಉಗ್ರವಾದಂಥ ಶಿಕ್ಷೆ ಆಗಬೇಕು ಅನ್ನುವಂಥದ್ದನ್ನು ಭಾರತೀಯ ಜನತಾ ಪಾರ್ಟಿ ಬಯಸ್ತಾ ಇದೆ. ನಾವು ಕಾನೂನಿನ ಜೊತೆಗಿದ್ದೀವಿ. ಕಾನೂನಿನ ರೀತಿಯಲ್ಲಿ, ನೆಲದ ಕಾನೂನಿನ ರೀತಿಯಲ್ಲಿ ಅವರಿಗೆ ಯಾವ ಶಿಕ್ಷೆಯನ್ನು ಕೊಡೋಕ್ಕೆ ಸಾಧ್ಯನೋ ಆ ಶಿಕ್ಷೆಯನ್ನು ಕೊಡಬೇಕು. ಮತ್ತು ಸರ್ಕಾರ ಇದರಲ್ಲಿ ಯಾವುದೇ ರೀತಿಯ ಮೀನಾಮೇಷವನ್ನು ಎಣಿಸಬಾರ್ದು, ಒಳ ರಾಜಕಾರಣ ಮಾಡಬಾರ್ದು. ಇದು ನಮ್ಮ ಅಪೇಕ್ಷೆ ಇರುವಂಥದ್ದು. ಅದಕ್ಕಾಗಿ ಉಪ್ಪು ತಿಂದವರು ನೀರು ಕುಡಿತಾರೆ, ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗುತ್ತೆ.
ಮೇಡಮ್, ಇನ್ನೊಂದು ಈಗ ನೇಹ ಹತ್ಯೆ ಕೇಸ್ನಾಗ ಬಿ
ಈಗಾಗಲೇ ಎಸ್ I T ಅವರು Arrest ಇದ್ದಾರೆ ಮೇಡಮ್ Revanna ಅವ್ರನ್ನ.
Revanna ಅವರನ್ನು Arrest ಮಾಡಿದ್ದಾರೆ, ತನಿಖೆ ಆಗಬೇಕು, ತನಿಖೆಯ ಆಧಾರದಲ್ಲಿ ಶಿಕ್ಷೆ ಆಗಬೇಕು. ಎಸ್ ಐ ಟಿ ಆಗಿದೆ, Arrest ಆಗಿದ್ದಾರೆ, ಕೋರ್ಟ್ ಇದೆ, ನೆಲದ ಕಾನೂನಿದೆ, ಕಾನೂನಿನಂತೆ ಶಿಕ್ಷೆ ಆಗಲಿ.
ಪದೇ ಪದೇ ಕಾಂಗ್ರೆಸ್ನವ್ರು ಹೇಳ್ತಾ ಇರುವಂಥದ್ದು ಬಿಜೆಪಿ ಅವರೇ ಪ್ರಜ್ವಲ್ ಅವ್ರನ್ನ ಹೊರಗಡೆ ಕಳಿಸ್ಬಿಟ್ರು, ವಿದೇಶಕ್ಕೆ ಕಳಿಸ್ಕೊಟ್ರು, ಸಂತ್ರಸ್ತರ ಕುಟುಂಬಕ್ಕೆ ಹೋಗಿ ಭೇಟಿ ಆಗ್ಲಿಕ್ಕೆ ಏನು ಇವರಿಗೆ, ಯಾಕೆ ಭೇಟಿ ಆಗ್ತಾ ಇಲ್ಲ?
ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತಿದೆ? ನಿದ್ದೆ ಮಾಡ್ತಿದೆಯಾ ಅಥವಾ ಒಳ ಒಪ್ಪಂದ ಮಾಡ್ಕೊಂಡಿದೆಯಾ? ಒಳ ರಾಜಕಾರಣ ಮಾಡ್ತಾ ಇದೆಯಾ? ಇದರಲ್ಲಿ ಕೂಡ ರಾಜಕಾರಣ ಮಾಡಿ ಚುನಾವಣೆಯಲ್ಲಿ ಬೇಳೆ ಬೇಯಿಸ್ಕೊಬೇಕು ಅಂತಿದೆಯಾ? ಕಾಂಗ್ರೆಸ್ ಅವರಿಗೆ ಈ ಪ್ರಶ್ನೆಯನ್ನು ನಾವು ಕೇಳಬೇಕು. ನೀವು ಪ್ರಜ್ವಲ್ ಅವರನ್ನು ಹೊರಗೆ ಹೋಗೋಕ್ಕೆ ಹಾಕ್ಬಿಟ್ರಿ. ಅವರಿಗೆ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಇದೆ, ಯಾಕೆಂದರೆ ಅವರು ಈಗಲೂ ಎಂ ಪಿ ಇದ್ದಾರೆ. ಅವರು ಎಂ ಪಿ ಗೆದ್ದಿರೋದು ಕೂಡ ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ಒಟ್ಟು ಆಗಿರುವಂಥ ಸಂದರ್ಭದಲ್ಲಿ. ಅದಕ್ಕಾಗಿ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಇದ್ದಂಥವರಿಗೆ ಹಲವಾರು ದೇಶದಲ್ಲಿ ವೀಸಾ ಇಲ್ಲದೇ, ಕೇಂದ್ರ ಸರ್ಕಾರಕ್ಕೆ ಗಮನಕ್ಕೆ ಬಾರದೇ ಅವರು ಏರ್ಪೋರ್ಟಿಗೆ ಹೋಗ್ಬೋದು, ಅಲ್ಲಿಂದ ಅವ್ರು ಬೇರೆ ದೇಶಕ್ಕೆ ಹೋಗ್ಬೋದು. ಇದು ಎಲ್ಲರಿಗೂ, ಎಲ್ಲ ಎಂ ಪಿಗಳಿಗೆ ಸಿಕ್ಕಿರುವಂಥ ಹಕ್ಕು. ಅದಕ್ಕಾಗಿ ನೀವು ಹೋಗೋಕ್ಕೆ ಆಗ್ಬಿಟ್ರಿ. ನಿಮ್ಮ ಹತ್ರ ಪೆನ್ ಡ್ರೈವ್ ಇದೆ ಅಥವಾ ನಿಮಗೆ ಮಾಹಿತಿ ಇದೆ ಅಂತಂದರೆ ನಿಮ್ಮ ಗುಪ್ತಚರ ಇಲಾಖೆ ಏನು ಮಾಡ್ತಾಯಿತ್ತು? ಏರ್ಪೋರ್ಟಲ್ಲಿ ಯಾಕೆ ಇದನ್ನು ಗಮನಿಸಲಿಲ್ಲ? ಏರ್ಪೋರ್ಟಿಂದ ಯಾಕೆ ಹೊರಹೋಗೋಕ್ಕೆ ಬಿಟ್ರಿ? ಅಂದರೆ ಕಾಂಗ್ರೆಸ್ಸು ಮತ್ತು Revanna ಅವ್ರದ್ದು ಅಥವಾ ಪ್ರಜ್ವಲ್ ಅವ್ರದ್ದು ಒಳ ಒಪ್ಪಂದ ಆಗಿದೆಯಾ? ಇದು ಇವತ್ತು ರಾಜ್ಯದ ಜನಕ್ಕೆ ಕಾಡ್ತಾ ಇರುವಂಥ ಪ್ರಶ್ನೆ.